Ganesha ಹಬ್ಬದ ದಿವಸ ನೋಡಿ, ಒಂದು ಕಣ್ಣಿಗೆ ಆನಂದ ಸಿಗುವಂತ ಸುಂದರ ಕ್ಷಣ ಇದಾಗಿರುತ್ತೆ. ತುಂಬಾ ಚೆನ್ನಾಗಿ ನಮ್ಮ ಇವತ್ತು ಎಲ್ಲಾ ಆನೆಗಳು ಕೂಡ ಅಲಂಕಾರಗೊಂಡಿದೆ. Ganesha ಹಬ್ಬದ ಪ್ರಯುಕ್ತ ವಿಶೇಷವಾದಂತ ಪೂಜೆಯನ್ನ ನಮ್ಮ ಅಭಿಮನ್ಯು ಟೀಮ್ಗೆ ಸಲ್ಲಿಸಲಾಗುತ್ತೆ. ಕಂಪ್ಲೀಟ್ ಎಲ್ಲ 14 ಆನೆಗಳು ಒಟ್ಟಿಗೆ ನಿಂತ್ಕೊಂಡಿರುವುದನ್ನ ನೋಡುವುದೇ ಒಂದು ರೀತಿಯಲ್ಲಿ ಚಂದ. ನಮ್ಮ ಮಹೇಂದ್ರ ಬಂದಿರುವುದು ನೆಕ್ಸ್ಟ್ ಲೆವೆಲ್, ಎಲ್ರಿಗೂ ಕೂಡ ಖುಷಿಯಾಗಿದೆ. ಪ್ರಶಾಂತ್ ಆಗಿರ್ಬೋದು, ಸೆಕೆಂಡ್ ಬ್ಯಾಚ್ ಟೀಮ್ ಆನೆ ಬಂದ್ಮೇಲೆ ಎಲ್ರಿಗೂ ಕೂಡ ಉತ್ಸಾಹ ಜಾಸ್ತಿ ಆಯ್ತು. ನಿಮ್ಗೇನ್ ಅನ್ಸುತ್ತೆ? ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಎಲ್ಲ ಆನೆಗಳು ಕೂಡ ಸೂಪರ್.